ಎಲ್ಲರಿಗೂ ನಮಸ್ಕಾರ. ನನ್ನ ವೀಡಿಯೋ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ, ಚಿಕ್ಕ ವೀಡಿಯೋನೂ ನೋಡಿ, ದೊಡ್ಡ ವೀಡಿಯೋನೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇವತ್ತು ರಸ ತಗೊಬಂದಿದೆ ಎರಡು. ಅದನ್ನು ಅದಕ್ಕೆ ಬೇಕಾಗಿರೋ ಸಾಮಾನು: ಈರುಳ್ಳಿ ಚೆನ್ನಾಗಿ ಸಣ್ಣ ಕಚ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಚ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕಾಯಿ ತುರಿ. ಇಲ್ಲಿ ನೋಡಿ, ಈ ಥರ ಚಿಮುಕಿ ಒಂದು ಸ್ವಲ್ಪ ತೊಳೆದು ಊದ್ಬಿಡ್ಬೇಕು ಒಂದೆರಡು ಮೂರು ಸಾರಿ. ಚಿಕ್ಕ ಚಿಕ್ಕದು, ನಾವು ಇಬ್ಬರೇ ಇರೋದು, ಅಜ್ಜಿ ಮೊಮ್ಮಗ, ಅದಕ್ಕೆ ಎರಡು ತಗೊಬಂದೆ ಚಿಕ್ಕದು. ಈ ಥರ ತೊಳೆದು ಊದ್ಬಿಟ್ಟು ಹಿಂಗೆ ಚೆನ್ನಾಗಿ ಚಿಮ್ಮಿಸ್ಕೋಬೇಕು. ಇದಕ್ಕೆ ಮೊಟ್ಟೆನೂ ಹಾಕ್ತಾರೆ, ನಾನು ಮೊಟ್ಟೆ ಹಾಕ್ತಾಯಿಲ್ಲ. ನುಗ್ಗೆ ಸೊಪ್ಪು ಹಾಕ್ತಾರೆ, ಅದನ್ನು ಹಾಕ್ತಾಯಿಲ್ಲ ನಾನು. ಸಣ್ಣ ಕಚ್ಚಿದ್ರೆ ಚೆನ್ನಾಗಿರ್ತದೆ, ಕಳೆ ಪುರಿ ಥರ ಇರ್ತದೆ ಹುರಿತಾ ಹುರಿದ್ಬಿಟ್ರೆ. ಸಣ್ಣಕ್ಕೆ ಇಸ್ಕೊಂಡಿದ್ದೀನಿ, ಚಿಮ್ಕಿದ್ದೀನಿ ನೋಡಿ ಈ ಥರ. ಇವಾಗ ಮಾಡುವಾಗ ತೋರಿಸ್ತೀನಿ. ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಆದರೆ ಇನ್ನೂ ಚೆನ್ನಾಗಿರ್ತದೆ. ಕಾಯಿಲಿ ಎಣ್ಣೆ, ಈರುಳ್ಳಿ ಹಾಕ್ತೀನಿ ನೋಡಿ. ಈರುಳ್ಳಿ ಕೆಂಪಗಾಗಬೇಕು. ಉಪ್ಪಿನ ಪುಡಿನ ಈರುಳ್ಳಿ ಜೊತೆಗೆ ಹಾಕ್ಬಿಡ್ತೀನಿ. ಬೇಯಲಿ ಒಂದು ಸ್ವಲ್ಪ ಮುಚ್ಚಿಡ್ತೀನಿ, ಬೇಯಗಂಟ ಈರುಳ್ಳಿ ಬೇಯಲಿ. ಒಂದು 5 ನಿಮಿಷ ಇಟ್ಟಿದೆ ನೋಡಿ. ಆಗಿದೆ ಈರುಳ್ಳಿ. ಮುಚ್ಚಿಬಿಟ್ರೆ 5 ನಿಮಿಷ ಬೇಯ್ತದೆ ಈರುಳ್ಳಿ. ಮುಚ್ಚಿಲ್ಲ ಅಂದರೆ ಬೇಯೋದು ಒಂದು ಸ್ವಲ್ಪ ಲೇಟು. ನೋಡಿ, ಇಷ್ಟು ಉಪ್ಪಿನ ಪುಡಿ ಹಾಕ್ತಾಯಿದ್ದೀನಿ.
ದಪ್ಪ ಈರುಳ್ಳಿ 4 ಹಾಕಿದ್ದೀನಿ, ಒಂದು 4-5 ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಹಿಂಗೆ ತಿರುಗ್ತಾನೆ ಇರಬೇಕು, ತಳ ಹಿಡಿಬಾರ್ದು. ನೋಡಿ, ಹಿಂಗೆ ಉರಿತಾನೆ ಇರಬೇಕು. ಅದನ್ನು ಕೈ ನಿಲ್ಲಿಸ್ಬಿಟ್ರೆ ತಳ ಹಿಡ್ಕೊಂಡ್ಬಿಡ್ತದೆ. ನೋಡಿ ನೋಡಿ, ತಳ ಒಂಚೂರು ಹಿಡಿಸಿಲ್ಲ. ಆ ಥರ ತಿರುಗ್ತಾ ಇದ್ದರೆ ಹಿಡಿಯಲ್ಲ ತಳ. ಇವಾಗ ಬೇಕಾದ್ರೆ 5 ನಿಮಿಷ ಕಾಯಿ ಚೂರು ಹಾಕ್ತಾಯಿದ್ದೀನಿ.
ಇದು ಮಾತ್ರ ಚೆನ್ನಾಗಿ ಹುರಿಬೇಕಷ್ಟೇ, ರುಚಿಯಾಗಿರ್ತದೆ ಚೆನ್ನಾಗಿ ಹುರಿದ್ರೆ. ನೋಡಿ, ಈ ಥರ ಹುರ್ದಿದ್ದೀನಿ, ಹುರಿ ಹುರಿ ಆಗೈತೆ ನೋಡಿ. ನೋಡಿ, ಈ ಥರ ಐತೆ. ಇದಕ್ಕೇ ಮುದ್ದೆ ಏನಾದ್ರು ತಿನ್ನಬೇಕು, ಇದರಲ್ಲೇ ತಿನ್ನಬೇಕು, ಚಪಾತಿ ಮುದ್ದೆ ಅಂದರೆ ತಿನ್ಬೋದು. ಆದರೆ ಒಂಚೂರು ಕಾಯಿನ ಒಂಚೂರು ಒಂದೇ ಒಂದು ಚಮಚ ಖಾರದ ಪುಡಿ ಹಾಕ್ಬಿಟ್ರೆ ಇದು ಗೊಜ್ಜಾಯ್ತದೆ, ನೀವು ತಿನ್ಬೋದು. ಅರ್ಧ ಲೋಟ ನೀರು ಹಾಕಬೇಕಷ್ಟೇ ನಿಮಗೆ ಗೊಜ್ಜು ಬೇಕು ಅಂದರೆ ಮುದ್ದೆ ತಿನ್ನೋಕ್ಕೆ. ನಾನು ಮುದ್ದೆ ತಿನ್ನೋಕೆ ಮಾಡ್ತಾಯಿಲ್ಲ, ನೆಂಚ್ಕೊಳಕ್ಕೆ ಮಾಡ್ತಾಯಿದ್ದೀನಿ. ಆಗಿದೆ, ಲಾಕಿ ರೆಡಿಯಾಗಿದೆ. ನೀವು ಒಮ್ಮೆ ಮಾಡಿ ನೋಡಿ, ತಿಳಿಸಿ ಕಮೆಂಟಲ್ಲಿ.